ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿ ಸಿ ಕಾಲೋನಿಯ ಹಳೆ ಅಂಚೆ ಕಚೇರಿ ರಸ್ತೆಗೆ ಕೊನೆಗೂ ಚಾಲನೆ ದೊರಕಿದಂತಾಗಿದೆ ತಾಲೂಕಿನ ಕೆನ್ನಾಳು ಗ್ರಾಮದ ಜಮೀನಿನ ಮಾಲೀಕರು ಈ ರಸ್ತೆ ನಿರ್ಮಾಣಕ್ಕೆ ಐದಾರು ಬಾರಿ ಅಡ್ಡಿ ಉಂಟು ಮಾಡಿದ್ರಿಂದ ರಸ್ತೆ ನೆನೆಗುದಿಗೆಗೆ ಬಿದ್ದಿತ್ತು ಇದರಿಂದಾಗಿ ಸ್ಥಳೀಯ ನಿವಾಸಿಗಳಿಗೆ ಬಹಳ ತೊಂದರೆ ಕೂಡ ಆಗಿತ್ತು ಆದರೆ ಇದೀಗ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರು ಖುದ್ದು ನಿಂತು ರಸ್ತೆ ಕಾಮಗಾರಿಗೆ ಚಾಲನೆ ಕೊಡಿಸುವ ಮೂಲಕ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗೆ ಮುಕ್ತಿ ದೊರಕಿದಂತಾಗಿದೆ ಸರ್ಕಾರಿ ಸರ್ವೇಯರ್ ನೀಡಿರುವ ನಕ್ಷೆಯಲ್ಲಿ ಕೆಆರ್ಎಸ್ ಮುಖ್ಯರಸ್ತೆಯಿಂದ ವಿಸಿ ಕಾಲೋನಿಯ ಹಳ್ಳದವರೆಗೆ ಮೂವತ್ತು ಅಡಿ ರಸ್ತೆ ಗುರುತು ಮಾಡಲಾಗಿದೆ ಜೊತೆಗೆ ಈ ರಸ್ತೆ ಆಚುಬಾಜಿನ ನಿವಾಸಿಗಳು ನೆನೆಗುದಿಗೆ ಬಿದ್ದಿರುವ ಈ ರಸ್ತೆ ನಿರ್ಮಾಣ ಮಾಡುವಂತೆ ಪುರಸಭೆಗೆ ಹಲವಾರು ಬಾರಿ ಮನವಿ ಮಾಡಿದ್ರು ಇದರ ಅನ್ವಯ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಡಿ ಮೂರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಿಯೋರಸ್ ಮುಖ್ಯರಸ್ತೆಯಿಂದ ಬಿಸಿ ಕಾಲೋನಿಯ ಚಲುವೇಗೌಡರ ಮನೆಯವರೆಗೆ ನೂರು ಮೀಟರ್ ರಸ್ತೆಗೆ ಚಾಲನೆ ನೀಡಲಾಗ್ತಾ ಇದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಪ್ರತಿಕ್ರಿಯೆ ನೀಡಿದರು ಈ ಹಿಂದೆ ಚರಂಡಿ ವಿದ್ಯುತ್ ಕಂಬ ನೀರಿನ ಲೈನ್ ಅಳವಡಿಸಿ ಈ ರಸ್ತೆಗೆ ಮೆಟ್ಲಿಂಗ್ ಮಾಡಲಾಗಿದೆ ಒಂದು ವೇಳೆ ಜಮೀನಿನ ಮಾಲೀಕರಿಗೆ ಈ ರಸ್ತೆ ಜಾಗ ಸೇರಿದ್ರೆ ಅವರು ದಾಖಲಾತಿಗಳನ್ನ ತಂದು ನೀಡಲಿ ಪರಿಶೀಲಿಸಿ ಕಾನೂನಿನ ರೀತಿ ಕ್ರಮ ವಹಿಸಲಾಗುವುದು ಎಂದು ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ತಿಳಿಸಿದ್ರು ಆದ್ರೆ ಇದು ಹಿಡುವಳ್ಳಿ ಜಮೀನವಾಗಿದ್ದು ನಮಗೆ ಸೇರಿದೆ ಎಂಟು ಅಡಿ ಗಾಡಿ ಜಾಡು ಬಿಡದಾಗಿದೆ ಆದರೆ ರಸ್ತೆಗೆ ಚಾಲನೆ ನೀಡುವ ಮೂಲಕ ಪುರಸಭೆ ಮುಖ್ಯಾಧಿಕಾರಿಗಳು ರೈತರಿಗೆ ತೊಂದರೆ ನೀಡುತ್ತಾ ಇದ್ದಾರೆ ಎಂದು ಜಮೀನಿನ ಮಾಲೀಕ ದೇವಾನಂದ್ ತಿಳಿಸಿದ್ರು ಒಟ್ಟಾರೆ ಈ ರಸ್ತೆ ನಿರ್ಮಾಣದಿಂದ ಸ್ಥಳೀಯ ನಿವಾಸಿಗಳಿಗೆ ಅನುಕೂಲವಾಗಲಿದೆ ಎಂದು ಸ್ಥಳೀಯ ಮುಖಂಡರಾದ ಚಲುವೇಗೌಡ ಜೈರಾಮ್ ಅನಂತ್ ಪ್ರಕಾಶ್ ಹೆಗಡೆ ಇತರರು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಚಚೌಕ ಮಾಡಿದರು ನಾನು ಹೊರಗಡೆಯಿಂದ ಬಂದವನು ಇಲ್ಲಿ ಒಂದು ಸೈಡ್ ತಗೊಂಡಿದ್ದೀನಿ ಈ ರೋಡ್ ಇತ್ತು ಆಗ ನಾನು ನಾನು ಗೊತ್ತಿರುವಂಗೆ ಇದು ಹಳೆ ಪೋಸ್ಟ್ ಆಫೀಸು ಈ ರೋಡ್ನಲ್ಲಿತ್ತು ಇದು ಈ ಓನರ್ ಮೂಲ ಓನರ್ ಯಾರು ಅಂತಲೂ ನನಗೆ ಚೆನ್ನಾವನವರು ಒಂದಯ್ಯ ಕಾಳೆ ಅವರು ಗಂಟ್ರಾಕ್ಟರು ನಾನು ಕೃಷಿ ಇಲಾಖೆಯವ್ರು ಕೆಲಸ ಮಾಡೋರು ಅವರೆಲ್ಲ ನನಗೂ ಪರಿಚಯ ಆಯಿತು ಅವ್ರ ಜಮೀನ ನಾನು ಕೆಲಸ ಮಾಡಿದ್ದೇನೆ ಇಲ್ಲಿ ಬಂದು ನಾನು ಒಂದು ಸೈಡ್ ತೊಗೊಂಡಿದ್ದೀನಿ ಆ ಸೈಡ್ ತೊಗೊಂಡು ಮನೆ ಕಟ್ಕೊಂಡಿದ್ದೆ ಈಗ ಈ ರೋಡು ನಡೆದಿದೆ ಆವತ್ತು ಈಗ ಒಂದು ಹದಿನೈದು ವರ್ಷದಿಂದ ಈ ರೋಡನ್ನು ಹಂಗೆ ಇಟ್ಟಿದ್ದಾರೆ ನಾನು ಡಿ ಸಿ ಅವರು ಎ ಸಿ ಅವರು ತಹಸೀಲ್ದಾರ್ ಚಿಬಾರ್ಸರು ಎಲ್ಲವನ್ನು ನಾನು ಖಂಡಿತು ಈಗ ಬಂದಿರತಕ್ಕಂಥ ಜೀವರನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ ಈಗಾಗಲೇ ಒಂದು ಎರಡು ಸಾರಿ ಬಂದಿದ್ರು ಇಲ್ಲಿಗೆ ಬಂದಿ ಆದಮೇಲೆ ಏನು ಮಾಡಿದಾರೋ ಮಾಡ್ತೀನಿ ಅಂತ ಹೇಳಿದ್ರು ಏನೋ ಗೊತ್ತಿಲ್ಲ ಇವತ್ತೊಂದು ದಿವಸದಲ್ಲಿ ನನಗೂ ಈ ವಿಷಯ ಗೊತ್ತಾಯಿತು ನಾನು ಬಂದಿ ಬಂದು ಮಾಡಬೇಕಾದ್ರೆ ಈ ಜನ ನಮಗೂ ಜಮೀನು ಅಂತ ಹೇಳಿ ಇವರು ದೇವಾನಂದ ಅಂತ ಹೇಳಿ ಹತ್ರ ಬಂದು ನಾನು ಚೀಪಾಯಿಸ್ ಹತ್ರ ನನ್ನ ನೀನು ನಿನ್ನ ಯಾಕೆ ಇರಬೇಕು ಅಂತ ಹೇಳಿ ನನ್ನ ತಿಳಿದು ನೀನು ಯಾಕೆ ಬಂದು ನಾನು ಸಾಹೇಬ್ ಹತ್ರ ಮಾತಾಡ್ತಾ ಇದ್ದೀನಿ ಅಂತಂದರೆ ನನ್ನ ಎದುರಿಗಾಕಿ ತೆಲುಬಿಟ್ಟು ನಾನು ವಯಸ್ಸು ನನ್ನ ವಯಸ್ಸಾಗಿದೆ ನಾನು ಇವತ್ತೇನಾದ್ರೂ ಹೆಳೆದು ಬಿದ್ದಿದ್ರೆ ನನ್ನ ಪ್ರಾಣ ಏನು ವಾಣಿ ಆಗ್ತಿದ್ರು ಸರ್ ಇವರು ಇಂಥವ್ರು ಇಂಥ ಜನ ಇದೇ ಈ ರೋಡು ಆಗಬೇಕು ಅವ್ರದೇ ಸ್ಥಳ ಆದರೆ ಅವರೇ ಮಾಡ್ಕೊಳ್ಳಿ ಸರ್ ನಮಗೇನು ಪ್ರಯ ಪ್ರಯೋಜನ ಇಲ್ಲ ಯಾಕೆಂದರೆ ಇಲ್ಲಿ ಯಾವುದೇ ಇದೆಲ್ಲ ನಡೆದಿದೆ ಅವರು ಕೋಟಿಂದು ರೂಪಾಯಿ ರೋಡ್ಗೆ ಖರ್ಚು ಮಾಡಿದ್ದಾರೆ ಈಗ ಅವರೇನು ಹೇಳ್ತಾರೆ ನಾವೇ ಖರ್ಚು ಮಾಡಿದ್ದೀವಿ ಅಂತ ಅವರೇ ಖರ್ಚು ಮಾಡಿಕೊಟ್ಟು ಸಾವಿರದ ಇಪ್ಪತ್ತು ಮಟ್ಟದ ಓಡ್ ಬಿಡಬೇಕು ಅದು ಬಿಟ್ಬಿಟ್ಟು ಇವರು ಈಗ ಉದ್ಯೋಗದಿಂದ ಮಾತು ಅಂತ ಹೇಳಿದರೆ ಅದು ಸರ್ಕಾರ ಉಂಟು ಅದಕ್ಕೆ ಉಂಟು ನಾನೇನು ಅದ್ರ ಬಗ್ಗೆ ನನಗೇನು ಅಂದರೆ ಬೇಕು ನಾನು ಚೀಫ್ ಆಫೀಸರ್ ಹತ್ರವ್ರದ್ದು ಈ ಜಮೀನು ಸೃಷ್ಟ ಅಲ್ಲ ಜಮೀನು ಅವ್ರದ್ದೇ ಆದರೆ ಅವರೇ ಮಾಡಿಕೊಳ್ಳಿ ನಮ್ದೇನು ಪ್ರಾಬ್ಲಮ್ ಇಲ್ಲ ಹೆಸರು ನನ್ನ ಹೆಸರು ಚಲುವೆ ಅಂತ ಹೇಳಿ ಸರ್